ಅವನು ಬುದ್ಧಿವಂತಿಕೆಗೆ ನಿದರ್ಶನ, ತಂತ್ರ ರೂಪಿಸುವಲ್ಲಿ ನಿಪುಣ. ಅವನ ಕುತಂತ್ರಕ್ಕೆ ಎಂತಹವನಾದರೂ ಶರಣಾಗಲೇಬೇಕು. ಮಹಾಭಾರತದಲ್ಲಿ ಅಪಾರ ನರಮೇಧಕ್ಕೆ ಕಾರಣವಾದ ಕುರುಕ್ಷೇತ್ರ ಯುದ್ಧಕ್ಕೆ ಕಾರಣಕರ್ತ ಅವನೇ. ತಂತ್ರ ಕುತಂತ್ರಕ್ಕೆ ನಾಯಕ ಶಕುನಿ. ಶಕುನಿಯ ಬುದ್ಧಿವಂತಿಕೆಗೆ, ರಾಜಕೀಯ ಕುತಂತ್ರಗಳಿಗೆ ಸರಿಸಾಟಿ ಯಾರೂ ಇಲ್ಲ ಎಂಬುದು ಎಲ್ಲರಿಗೂ ತಿಳಿದ ವಿಷಯ. ಆದರೆ ಶಕುನಿಯ ಬಗ್ಗೆ ಎಷ್ಟೋ ಜನರಿಗೆ ಗೊತ್ತಿರದ ಮಾಹಿತಿಯನ್ನು ತಿಳಿದುಕೊಳ್ಳುವುದಕ್ಕೂ ಮುಂಚೆ
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಮುಂದಿನ ವಿಡಿಯೋ ಅಪ್ಡೇಟ್ಸ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡೋದು.
ವ್ಯಾಸನಿಂದ ಅಂಬಿಕೆಗೆ ಜನಿಸಿದ ಮಗ ಧೃತರಾಷ್ಟ್ರ. ಅವನು ಅತ್ಯಂತ ಶಕ್ತಿವಂತ, ಆದರೆ ಕುರುಡ. ಹಸ್ತಿನಾಪುರಕ್ಕೆ ರಾಜನಾಗುವ ಮೊದಲ ಅರ್ಹತೆ ಅವನಿಗೇ ಇದೆ. ಅಂಬಾಲಿಗೆ ಜನಿಸಿದ ಮಗ ಪಾಂಡುರಾಜ. ಈತನು ಶಾರೀರಿಕವಾಗಿ ನಿಶಕ್ತಿಯಿಂದಿರುತ್ತಾನೆ, ಆದರೆ ಬುದ್ಧಿವಂತ, ಬಿಲ್ಲು ವಿದ್ಯೆಯಲ್ಲಿ ಪ್ರವೀಣ. ದಾಸಿಗೆ ಜನಿಸಿದ ಮಗ ವಿದುರ. ಅವನು ಬಲವಂತ ಮತ್ತು ಬುದ್ಧಿವಂತ. ಹಸ್ತಿನಾಪುರದ ಭವಿಷ್ಯ ಈ ಮೂವರಿಂದಲೇ ಬದಲಾಗುತ್ತದೆ. ಈ ಮೂವರೆಂದರೆ ಭೀಷ್ಮನಿಗೆ ಪಂಚಪ್ರಾಣ, ಬಹಳ ಮುದ್ದಾಗಿ ಬೆಳೆಸಿರುತ್ತಾನೆ. ಇವರಿಗೆ ಯುದ್ಧವಿದ್ಯೆ, ಅಸ್ತ್ರವಿದ್ಯೆ, ವೇದಗಳು, ನೀತಿಶಾಸ್ತ್ರಗಳು ಎಲ್ಲ ಕಲಿಸುತ್ತಾನೆ. ಧೃತರಾಷ್ಟ್ರನಿಗೆ ಮತ್ತು ಪಾಂಡುರಾಜನಿಗೆ ಭೀಷ್ಮನಿಗೆ ಗೊತ್ತಿಲ್ಲದಂತೆ ಆಂತರಿಕ ಯುದ್ಧವು ನಡೆಯುತ್ತಿತ್ತು. ನಾನು ಕುರುಡನಾದ ಕಾರಣದಿಂದ ನನಗೆ ಸಿಗಬೇಕಿದ್ದ ಸಿಂಹಾಸನವನ್ನು ನನ್ನ ತಮ್ಮ ಪಾಂಡುರಾಜನು ಕಿತ್ತುಕೊಳ್ಳುತ್ತಾನೆಂದು ಧೃತರಾಷ್ಟ್ರನಿಗೆ, ಹಾಗೆಯೇ ಕುರುಡನಿಗೆ ರಾಜ್ಯಭಾರವೇಕೆ ಎಂದು ಪಾಂಡುರಾಜನಿಗೆ ಇಬ್ಬರಲ್ಲೂ ಮನಸ್ತಾಪವಿತ್ತು. ಇವರೆಲ್ಲರೂ ಬೆಳೆದು ದೊಡ್ಡವರಾದರು. ಹಿರಿಯ ಮಗನಾದ್ದರಿಂದ ಧೃತರಾಷ್ಟ್ರನಿಗೆ ಪಟ್ಟಾಭಿಷೇಕ ನಡೆಯಿತು. ಪಾಂಡುರಾಜನನ್ನು ಸೇನಾಧಿಪತಿಯನ್ನಾಗಿ ಮಾಡಿದರು. ಧೃತರಾಷ್ಟ್ರನು ಹೆಸರಿಗೆ ರಾಜನಾದರೂ ರಾಜ್ಯಭಾರ ನಡೆಸುತ್ತಿದ್ದದ್ದು ಮಾತ್ರ ಪಾಂಡುರಾಜು. ಇದು ಎಲ್ಲರಿಗೂ ತಿಳಿದ ರಹಸ್ಯವೇ. ಅದೇ ಸಮಯದಲ್ಲಿ ಗಾಂಧಾರ ದೇಶದಲ್ಲಿ ರಾಜಮನೆತನದವರು ಪ್ರಜೆಗಳಿಗೆ ಚಿತ್ರಹಿಂಸೆ ಕೊಡುತ್ತಿದ್ದಾರೆಂದು ಭೀಷ್ಮನಿಗೆ ತಿಳಿಯುತ್ತದೆ. ಗಾಂಧಾರ ದೇಶವೆಂದರೆ ಈಗಿರುವ ಆಫ್ಘಾನಿಸ್ತಾನ್. ಭೀಷ್ಮನು ಗಾಂಧಾರ ದೇಶದ ಮೇಲೆ ಯುದ್ಧ ಮಾಡಿ ಅವರನ್ನು ಸೋಲಿಸಿ ಆ ರಾಜಕುಟುಂಬದಲ್ಲಿರುವ ರಾಜನನ್ನು ಮತ್ತು ಅವನ 100 ಜನ ಮಕ್ಕಳನ್ನು ಬಂಧಿಸಿ ಹಸ್ತಿನಾಪುರಕ್ಕೆ ಕರೆತರುತ್ತಾನೆ. ಯುದ್ಧದಲ್ಲಿ ಸೋಲಿಸಿ ಬಂಧಿಸಿದವರನ್ನು ಕೊಲ್ಲುವ ಹಾಗಿಲ್ಲ, ಹಾಗಂತ ಊಟ ಹಾಕದೇ ಇರುವಂತಿಲ್ಲ. ಆದರೆ ಪ್ರಜೆಗಳಿಗೆ ಅಷ್ಟು ಚಿತ್ರಹಿಂಸೆಗೆ ಗುರಿ ಮಾಡಿದ ಕುಟುಂಬದವರು ಬದುಕಿರಬಾರದೆಂದು ಭೀಷ್ಮನು ಅಂದುಕೊಂಡ. ಆ 101 ಜನರನ್ನು ಒಂದು ದೊಡ್ಡ ಬಾವಿಯ ರೂಪದಲ್ಲಿರುವ ಕಾರಾಗೃಹದಲ್ಲಿ ಬಂಧಿಸಿ, ನಿಮಗೆ ಒಬ್ಬೊಬ್ಬರಿಗೆ ದಿನಕ್ಕೆ ಕೇವಲ ಒಂದು ಅಗಳು ಅನ್ನವನ್ನು ಮಾತ್ರ ಕೊಡುತ್ತೇನೆ, ಹಸಿವಿನಿಂದ ಸತ್ತು ಹೋಗಿ ಎಂದು ಭೀಷ್ಮನು ಹೇಳಿದ.
ಆಗ ಆ ಬಂಧನದಲ್ಲಿರುವ ಗಾಂಧಾರ ದೇಶದ ರಾಜನಾದ ಸುಬಲ ಭೀಷ್ಮನಿಗೆ, ನಾನು ನನ್ನ 100 ಜನ ಮಕ್ಕಳು ಸೇರಿ 101 ಜನರಿದ್ದೇವೆ. ನೀನು ಹಾಕುವ 101 ಅಗಳು ಅನ್ನವು ನಮಗೆ ಸಾಕಾಗದೆ ಹಸಿವಿನಿಂದ ನರಳಿ ಸತ್ತು ಹೋಗುತ್ತೇವೆ. ಆದರೆ ಕೊನೆಯಲ್ಲಿ ಯಾರು ಬದುಕಿರುತ್ತಾನೋ ಅವನನ್ನು ಮಾತ್ರ ದಯವಿಟ್ಟು ಬದುಕಿಸಿ. ಏಕೆಂದರೆ ಅವನ ಕಣ್ಣ ಮುಂದೆ ಅವನ 99 ಜನ ಸಹೋದರರು ಹಾಗೂ ಅವನ ತಂದೆ ಸತ್ತು ಹೋಗುವುದನ್ನು ನೋಡುವವನು ಮತ್ತೆ ಜೀವನದಲ್ಲಿ ತಪ್ಪು ಮಾಡುವುದಿಲ್ಲ. ಆದ್ದರಿಂದ ಕೊನೆಯಲ್ಲಿ ಯಾರು ಬದುಕಿರುತ್ತಾರೋ ಅವನನ್ನು ಬದುಕಿಸಿ ಎಂದು ಸುಬಲ ಭೀಷ್ಮನ ಬಳಿ ಅಂಗಲಾಚಿ ಬೇಡಿಕೊಳ್ಳುತ್ತಾನೆ. ಹಾಗೇ ಆಗಲಿ ಎಂದು ಭೀಷ್ಮನು ಭಾಷೆ ಕೊಟ್ಟ. ಭೀಷ್ಮನು ಮಾಡಿದ ದೊಡ್ಡ ತಪ್ಪು ಅದೇ. ಆ ಒಂದು ಭಾಷೆಯೇ ಕುರುಕ್ಷೇತ್ರ ಯುದ್ಧಕ್ಕೆ ಕಾರಣ. ಯಾವ ಕಾರಣದಿಂದಲೂ ಶತ್ರುವಿನ ಮೇಲೆ ಕರುಣೆ ತೋರಿಸಬಾರದೆಂಬ ನೀತಿ ಭೀಷ್ಮನು ಮೀರಿದ್ದ. ಆ ದಿನ ರಾತ್ರಿಯಾಯಿತು. ಸೈನಿಕರು ಸೆರೆಮನೆಯಲ್ಲಿರುವ ಪ್ರತಿಯೊಬ್ಬರಿಗೂ ಒಂದು ಅಗಳು ಅನ್ನವನ್ನು ಕೊಡುತ್ತಾರೆ. ಆಗ ಸುಬಲ ತನ್ನ ಮಕ್ಕಳೆಲ್ಲರನ್ನೂ ಕರೆದು, ಮಕ್ಕಳೇ, ನಾವು ಪ್ರಜೆಗಳಿಗೆ ಹಿಂಸಿಸಿದವೆಂದು ನಮ್ಮನ್ನು ಅದಕ್ಕಿಂತ ಘೋರವಾಗಿ ಹಸಿವಿನಿಂದ ನರಳಿ ನರಳಿ ಸಾಯಿಸಬೇಕೆಂದು ಭೀಷ್ಮನು ಅಂದುಕೊಂಡಿದ್ದಾನೆ. ಆದರೆ ನಮ್ಮಲ್ಲಿ ಬದುಕುಳಿದ ಕೊನೆಯವನನ್ನು ಮಾತ್ರ ಬದುಕಿಸುತ್ತೇನೆಂದು ಭಾಷೆ ಕೊಟ್ಟಿದ್ದಾನೆ. ಅದರಿಂದ ಆ ಕೊನೆಯಲ್ಲಿ ಉಳಿಯುವವನು ಮಾತ್ರ ನಮ್ಮಲ್ಲಿ ಎಲ್ಲರಿಗಿಂತ ಅತಿ ಬುದ್ಧಿಶಾಲಿಯಾಗಿರಬೇಕು. ಅವನೇ ಭೀಷ್ಮನ ಕುಟುಂಬವನ್ನು ಮತ್ತು ಅವನ ರಾಜ್ಯವನ್ನು ಸರ್ವನಾಶ ಮಾಡಬೇಕು. ನಾವು ಹಸಿವಿನಿಂದ ನರಳಿ ಸಾಯಬೇಕೆಂದುಕೊಂಡವನ ಕುಟುಂಬದವರು ಯಾರೂ ನೆಮ್ಮದಿಯಿಂದಿರಬಾರದು. ಪ್ರಪಂಚದಲ್ಲಿ ಯಾರೂ ಪಟ್ಟಿರದಷ್ಟು ಕಷ್ಟ ಅವರು ಪಡಬೇಕು. ಹಾಗೆ ಮಾಡಬೇಕೆಂದರೆ ಅವನಿಗೆ ದೇಹಬಲವಿದ್ದರೆ ಸಾಲದು. ಯಾಕೆಂದರೆ ಭೀಷ್ಮನನ್ನು ದೇಹಬಲದಿಂದ ನಾವು ಸೋಲಿಸಲು ಸಾಧ್ಯವಿಲ್ಲ. ಕೇವಲ ಬುದ್ಧಿಶಕ್ತಿಯಿಂದ ಮಾತ್ರವೇ ಗೆಲ್ಲಬಹುದು. ಆದ್ದರಿಂದ ಈ ದಿನ ನಿಮ್ಮೆಲ್ಲರಿಗೂ ಒಂದು ಪರೀಕ್ಷೆ ಇಡುತ್ತೇನೆ. ನಿಮ್ಮಲ್ಲಿ ಯಾರು ಆ ಪರೀಕ್ಷೆಯಲ್ಲಿ ಗೆಲ್ಲುತ್ತಾರೋ ಅವರಿಗೆ ಮಾತ್ರ ಈ 101 ಅನ್ನದ ಅಗುಳನ್ನು ತಿನ್ನಲು ಕೊಡುತ್ತೇನೆ. ಮಿಕ್ಕಿದವರೆಲ್ಲರೂ ಪ್ರಾಣತ್ಯಾಗಕ್ಕೆ ಸಿದ್ಧರಾಗಬೇಕು ಎಂದನು. ಈಗ ನಮ್ಮೆಲ್ಲರ ಬಳಿ ಒಂದೊಂದು ಅಗಳು ಅನ್ನವಿದೆ. ನಿಮ್ಮಲ್ಲಿ ಯಾರು ಆ ಅನ್ನದ ಅಗಳು ಎರಡು ಭಾಗವಾಗದೆ ಅದರ ಮಧ್ಯೆಯಿಂದ ದಾರವನ್ನು ಪೋಣಿಸುತ್ತಾರೋ ಅವರೇ ಅತ್ಯಂತ ಬುದ್ಧಿವಂತನೆಂದು ಭಾವಿಸಿ ಅವರಿಗೆ ಈ ಅನ್ನದ ಅಗುಳೆಲ್ಲ ಕೊಡುತ್ತೇನೆಂದು ಸುಬಲ ಎಂದನು. ಎಲ್ಲರೂ ಪ್ರಯತ್ನಿಸುತ್ತಿದ್ದಾರೆ. ಆದರೆ ಎಲ್ಲರ ಅನ್ನದ ಅಗಳು ಎರಡು ಭಾಗವಾಗಿ ಹೋಗುತ್ತಿದೆ. ಅವರೆಲ್ಲರಲ್ಲಿ ಕೊನೆಯ ಮಗನಾದವನು ಅವನ ಪಕ್ಕದಲ್ಲಿ ಬಿದ್ದಿದ್ದ ಒಂದು ರಂಧ್ರವಿರುವ ಪೊರಕೆ ಕಡ್ಡಿಯನ್ನು ತೆಗೆದುಕೊಂಡು ಒಂದು ಇರುವೆಯ ಕಾಲಿಗೆ ದಾರವನ್ನು ಕಟ್ಟಿ ಅದನ್ನು ಈ ಪೊರಕೆ ಕಡ್ಡಿಯ ರಂಧ್ರದಲ್ಲಿ ಕಳುಹಿಸಿ ಆ ಪೊರಕೆ ಕಡ್ಡಿಯ ಒಂದು ತುದಿಯನ್ನು ಅವನ ಬೆರಳಿನಿಂದ ಮುಟ್ಟಿ ಇನ್ನೊಂದು ತುದಿಗೆ ಅನ್ನದ ಅಗುಳನ್ನು ಅಡ್ಡವಿಡುತ್ತಾನೆ. ಬೇರೆ ದಾರಿಯಿಲ್ಲದೆ ಆ ಇರುವೆಯು ಅನ್ನದ ಅಗುಳನ್ನು ರಂಧ್ರಗೊಳಿಸಿ ಹೊರಗೆ ಬರುತ್ತದೆ. ಹಾಗೆ ಅನ್ನದ ಅಗುಳು ಎರಡು ಭಾಗವಾಗದೆ ದಾರದಲ್ಲಿ ಪೋಣಿಸಿದ ಅನ್ನವನ್ನು ಅವನ ತಂದೆಯ ಕೈಗೆ ಕೊಡುತ್ತಾನೆ. ಇನ್ನು ಸುಬಲನ ಆನಂದಕ್ಕೆ ಪಾರವೇ ಇಲ್ಲ. ಇವನು ಮಾತ್ರವೇ ನಮ್ಮೆಲ್ಲರ ಸೇಡನ್ನು ತೀರಿಸುವವನು ಎಂದು ಭಾವಿಸಿ ಎಲ್ಲರ ಅನ್ನದ ಅಗುಳನ್ನು ಶೇಖರಿಸಿ ಆ ತುತ್ತನ್ನು ಮಗನಿಗೆ ತಿನ್ನಿಸಿದ.
ಆ ಮಗನೇ ಶಕುನಿ. ಶಕುನಿ ಅತ್ಯಂತ ಜ್ಞಾನಿ. ಒಂದು ವ್ಯಕ್ತಿಯ ಮುಖವನ್ನು ನೋಡಿದ ಕೂಡಲೇ ಆ ವ್ಯಕ್ತಿಯ ಬಲ ಬಲಹೀನತೆಯನ್ನು ಕಂಡುಹಿಡಿಯಬಲ್ಲ. ಅವನ ಮಾಯದ ಮಾತುಗಳಿಂದ ಯಾರನ್ನು ಬೇಕಾದರೂ ಮರಳು ಮಾಡಬಲ್ಲ. ಕೆಲವೇ ವಾರಗಳಲ್ಲಿ ಒಬ್ಬರ ಹಿಂದೊಬ್ಬರಂತೆ ಅವರ 99 ಜನ ಸಹೋದರರು ಸತ್ತು ಹೋದರು. ಕೊನೆಯಲ್ಲಿ ಶುಬಲ ಮತ್ತು ಶಕುನಿ ಮಾತ್ರವೇ ಬದುಕಿದ್ದರು. ಆಗ ಶುಬಲ ಮಗನನ್ನು ಹತ್ತಿರ ಕರೆದು, ಶಕುನಿ, ನಮ್ಮ ಕಣ್ಣ ಮುಂದೆಯೇ ನಿನ್ನ ಅಣ್ಣಂದಿರು 99 ಜನರು ಸತ್ತು ಹೋದರು. ಅವರ ಸಾವಿಗೆ ಕಾರಣವಾದವರು ಯಾರೂ ಬದುಕಿರಬಾರದು. ನಮ್ಮಲ್ಲಿ ಕೊನೆಯಲ್ಲಿ ಬದುಕುಳಿಯುವುದು ನೀನೇ. ಆದರೆ ಕಾಲವು ಎಂಥ ವ್ಯಕ್ತಿಯನ್ನು ಬೇಕಾದರೂ ಬದಲಾಯಿಸುತ್ತದೆ. ನಮ್ಮೆಲ್ಲರ ಸೇಡನ್ನು ನೀನು ಇಲ್ಲಿಂದ ಬಿಡುಗಡೆಯಾಗಿ ನಮ್ಮ ರಾಜ್ಯಕ್ಕೆ ಹೋಗಿ ರಾಜನಾದ ಮೇಲೆ ಆ ಸಂತೋಷದಿಂದ ಮರೆತು ಹೋಗಬಹುದು. ಆದರೆ ನಮ್ಮೆಲ್ಲರ ಸಾವಿಗೆ ಬೆಲೆ ಇಲ್ಲದಂತಾಗುತ್ತದೆ. ಆದ್ದರಿಂದ ನಾನೊಂದು ತೀರ್ಮಾನಕ್ಕೆ ಬಂದಿದ್ದೇನೆ ಎಂದು ಶಕುನಿ ಕಾಲನ್ನು ಹಿಡಿದುಕೊಂಡು ಶಕುನಿ ಮುಖವನ್ನು ನೋಡಿ ನಗುತ್ತಾ ಅವನ ಕಾಲಿನ ಮೊಣಕಾಲನ್ನು ಗಟ್ಟಿಯಾಗಿ ಹಿಡಿದು ಬಲವಾಗಿ ಹಿಂದಕ್ಕೆ ಮುರಿದು ಹಾಕುತ್ತಾನೆ. ಆಗ ನೋವಿನಿಂದ ಶಕುನಿ ಕಿರುಚುತ್ತಿರಬೇಕಾದರೆ, ಈ ನೋವು ಈ ದಿನದ್ದು ಮಾತ್ರವಲ್ಲ, ನಾನು ಈ ದಿನ ನಿನ್ನ ಕಾಲನ್ನು ಮುರಿದು ಹಾಕಿದ್ದರಿಂದ ನೀನು ಇನ್ನು ಮುಂದೆ ಅಂಗವಿಕಲ, ಕುಂಟುತ್ತಾ ನಡೆಯುತ್ತೀಯ. ಹಾಗೆ ನೀನು ಕುಂಟುತ್ತಾ ಇರುವ ಪ್ರತಿ ಹೆಜ್ಜೆಯಲ್ಲೂ ನಿನ್ನ ಸೇಡು ನಿನಗೆ ನೆನಪಾಗಬೇಕು. ಇವತ್ತು ನಾನು ಸಹ ಸತ್ತು ಹೋಗುತ್ತೇನೆ. ನಾನು ಸತ್ತು ಹೋದ ನಂತರ ನನ್ನ ಬಲಗಾಲಿನ ತೊಡೆಯಲ್ಲಿರುವ ಒಂದು ಮೂಳೆಯನ್ನು ತೆಗೆದು ಅದನ್ನು ಅರೆದು ಕವಡೆಯನ್ನಾಗಿ ಮಾಡು. ಅದರಲ್ಲಿ ನನ್ನ ಶಕ್ತಿಯು ಮತ್ತು ಸೇಡು ತುಂಬಿರುತ್ತದೆ. ಆ ಕವಡೆ ನೀನು ಯಾವ ಸಂಖ್ಯೆಯನ್ನು ನೆನೆಸಿಕೊಳ್ಳುತ್ತೀಯೋ ಅದೇ ಸಂಖ್ಯೆ ಬೀಳುತ್ತದೆ. ಆ ಕವಡೆಗಳು ನಿನ್ನ ಮಾತನ್ನು ಕೇಳುತ್ತವೆ ಎಂದು ಹೇಳಿ ಸತ್ತು ಹೋಗುತ್ತಾನೆ. ಶಕುನಿ ತನ್ನ ತಂದೆಯ ಕಾಲಿನ ಮೂಳೆಯನ್ನು ಕಿತ್ತು ದೀರ್ಘವಾಗಿ ಯೋಚಿಸುತ್ತಾ ಆ ಮೂಳೆಯನ್ನು ಒಂದು ಕಲ್ಲಿನ ಮೇಲೆ ಅರಿಯಲು ಶುರು ಮಾಡುತ್ತಾನೆ. ಮೊದಲಿಗೆ ಆವೇಶ ಬೀಳುವುದು ಬೇಡ, ಅವಕಾಶಕ್ಕೆಂದು ಎದುರು ನೋಡುತ್ತೇನೆ. ಅವಕಾಶ ಸಿಕ್ಕರೆ ಮಾತ್ರ ಅವರ ಪಕ್ಕದಲ್ಲೇ ಇದ್ದು ಸ್ವಲ್ಪ ಸ್ವಲ್ಪ ವಿಷವನ್ನು ಉಗುಳುತ್ತಾ ಆ ರಾಜ್ಯವನ್ನೇ ನಾಶ ಮಾಡುತ್ತೇನೆ ಎಂದು ಮನಸ್ಸಲ್ಲಿ ಅಂದುಕೊಂಡ ಶಕುನಿ. ಶುಬಲನಿಗೆ ಕೊಟ್ಟ ಭಾಷೆಯ ಪ್ರಕಾರ ಕೊನೆಯಲ್ಲಿ ಬದುಕುಳಿದ ಶಕುನಿಯನ್ನು ಬಿಟ್ಟು ಬಿಡುತ್ತಾನೆ. ಆದರೆ ಗಾಂಧಾರ ದೇಶದವರ ಜೊತೆ ಶತ್ರುತ್ವ ಇರಬಾರದೆಂದುಕೊಂಡು ಕೆಲವು ತಿಂಗಳ ಬಳಿಕ ಗಾಂಧಾರ ದೇಶಕ್ಕೆ ಹೋಗಿ ಶಕುನಿ ತಂಗಿಯಾದ ಗಾಂಧಾರಿಯನ್ನು ಧೃತರಾಷ್ಟ್ರನಿಗೆ ಕೊಟ್ಟು ವಿವಾಹ ಮಾಡಬೇಕು ಎಂದುಕೊಂಡ ಭೀಷ್ಮ. ಹಾಗೆಯೇ ಗಾಂಧಾರ ದೇಶಕ್ಕೆ ಬಂದು ಗಾಂಧಾರಿಯನ್ನು ಕೂರಿಸಿಕೊಂಡು, ತಾಯಿ ಗಾಂಧಾರಿ, ನಮ್ಮ ಹಸ್ತಿನಾಪುರದ ರಾಜನಾದ ಧೃತರಾಷ್ಟ್ರ ಬಹಳ ಬಲವಂತ, ಜ್ಞಾನಿ, ನೀತಿವಂತ ಎಂದು ಅವನನ್ನು ಹಾಡಿ ಹೊಗಳಿದ. ಕೊನೆಯಲ್ಲಿ ಆದರೆ ಅವನು ಕುರುಡ ಎಂದು ಹೇಳಿದ. ಆಗ ಶಕುನಿಗೆ ಕೋಪ ಬಂದು, ಒಳ್ಳೆಯ ವಿಷಯಗಳೆಲ್ಲ ಮುಂಚೆ ಹೇಳಿ ಎಲ್ಲಿಲ್ಲದೆ ಹಾಡಿ ಹೊಗಳಿ ಕೊನೆಯಲ್ಲಿ ಅವನು ಕುರುಡ ಅಂತ ಹೇಳ್ತೀಯಾ? ಒಂದು ಕುರುಡನನ್ನು ಮದುವೆಯಾಗುವ ಕರ್ಮ ನನ್ನ ತಂಗಿಗಿಲ್ಲ ಎಂದು ಭೀಷ್ಮನಿಗೆ ಹೇಳಿದ.
ಆಗ ಗಾಂಧಾರಿ ಎದ್ದು ವೇಗವಾಗಿ ಅವಳ ಕೋಣೆಯೊಳಗೆ ಹೋಗಿ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಹೊರಗಡೆ ಬರುತ್ತಾಳೆ. ಏನಮ್ಮ ಇದು ಎಂದು ಶಕುನಿ ಕೇಳಿದಾಗ, ಅಣ್ಣ, ನೀನು ಮದುವೆಯಾಗುವವನು ಹೀಗಿರುತ್ತಾನೆ ಹಾಗಿರುತ್ತಾನೆ ಎಂದು ಧೃತರಾಷ್ಟ್ರನನ್ನು ಭೀಷ್ಮನು ಹಾಡಿ ಹೊಗಳುತ್ತಿರಬೇಕಾದರೆ ನಾನು ಅವರನ್ನು ನನ್ನ ಪತಿಯೆಂದು ಊಹಿಸಿಕೊಂಡೆ. ಅವರು ಕುರುಡ ಎಂದು ಹೇಳುವುದಕ್ಕೆ ಮುಂಚೆಯೇ ನಾನು ಮದುವೆಯಾದರೆ ಅವರನ್ನೇ ಮದುವೆಯಾಗಬೇಕೆಂದು ನಿರ್ಣಯಿಸಿಕೊಂಡಿದ್ದೇನೆ. ಅಂತಹ ಶ್ರೇಷ್ಠ ವ್ಯಕ್ತಿಗೆ ಕಣ್ಣಿಲ್ಲದಿರುವುದು ಒಂದು ಚಿಕ್ಕ ಲೋಪವಷ್ಟೇ. ಯಾವ ಲೋಪವೂ ಇಲ್ಲದ ವ್ಯಕ್ತಿ ಈ ಲೋಕದಲ್ಲಿ ಯಾರೂ ಇರುವುದಿಲ್ಲ. ನನ್ನ ಗಂಡನಿಗೆ ಕಾಣಿಸದಿರುವ ಪ್ರಪಂಚ ಇನ್ನು ಮುಂದೆ ನನಗೂ ಬೇಡವೆಂದು ನನ್ನ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿಕೊಂಡಿದ್ದೇನೆ. ಇದು ನಾನು ಅವರಿಗೆ ಕೊಡುವ ಪ್ರೀತಿಯ ಕಾಣಿಕೆ ಹೇಳಿ ಭೀಷ್ಮನೊಡನೆ ಹಸ್ತಿನಾಪುರಕ್ಕೆ ಹೊರಡುತ್ತಾಳೆ ಗಾಂಧಾರಿ. ಶಕುನಿಯ ಸೇಡು ಇನ್ನಷ್ಟು ಹೆಚ್ಚಾಗಿ ಹೋಯಿತು. ಅವಕಾಶ ಯಾವಾಗ ಸಿಗುತ್ತದೆ ಎಂದು ಎದುರು ನೋಡುತ್ತಿದ್ದ. ಇಲ್ಲಿ ಧೃತರಾಷ್ಟ್ರ ಮತ್ತು ಗಾಂಧಾರಿಗೆ ವಿವಾಹವಾಯಿತು. ಹಾಗೆಯೇ ಪಾಂಡುರಾಜನಿಗೆ ಕುಂತಿ ಮತ್ತು ಮಾದ್ರಿಯ ಜೊತೆ ವಿವಾಹವಾಯಿತು. ಗಾಂಧಾರಿಯು ಗರ್ಭವತಿಯಾದಳು. ಆದರೆ 12 ತಿಂಗಳಾದರೂ ಹೆರಿಗೆಯಾಗುವುದಿಲ್ಲ. ಅದೇ ಕೋಪದಿಂದ ಗಾಂಧಾರಿಯು ತನ್ನ ಹೊಟ್ಟೆಯನ್ನು ಬಲವಾಗಿ ಒತ್ತಿದಾಗ ಒಂದು ಪಿಂಡವು ಹೊರಗೆ ಬೀಳುತ್ತದೆ. ಗಾಬರಿಗೊಂಡ ಗಾಂಧಾರಿಯು ವ್ಯಾಸ ಮಹರ್ಷಿಯ ಬಳಿ ಪರಿಹಾರ ಬೇಡುತ್ತಾಳೆ. ಆಗ ವ್ಯಾಸರು ಆ ಪಿಂಡವನ್ನು ಕೈಗೆತ್ತಿಕೊಂಡು ಅದನ್ನು ಗಂಗಾಜಲದಲ್ಲಿ ತೊಳೆದೊಡನೆ ಅದು 101 ಚೂರುಗಳಾಗಿ ಹೋಗುತ್ತದೆ. ಒಂದೊಂದು ಚೂರನ್ನು ಒಂದು ಕುಡಿಕೆಯಲ್ಲಿ ಹಾಕಿ ವ್ಯಾಸರು, ನೋಡಮ್ಮ ಗಾಂಧಾರಿ, ನಿನಗೆ ಸರಿಯಾದ ಸಮಯಕ್ಕೆ ಹೆರಿಗೆಯಾಗಿದ್ದರೆ 101 ಜನರ ಬಲವನ್ನು ತುಂಬಿಕೊಂಡ ಒಂದು ಮಗನು ಜನ್ಮಿಸುತ್ತಿದ್ದನು. ಆದರೆ ಈಗ ಅದೇ ಶಕ್ತಿ 101 ಭಾಗಗಳಾಗಿ ಹೋಗಿದೆ. ನಿನಗೆ 101 ಜನ ಮಕ್ಕಳು ಆ ಕುಡಿಕೆಗಳಲ್ಲಿ ತಯಾರಾಗುತ್ತಾರೆ ಎಂದು ಹೇಳಿ ವ್ಯಾಸರು ಹೊರಟು ಹೋದರು. 3 ದಿನಗಳ ನಂತರ ಜೋರಾಗಿ ಬೀಸುತ್ತಿರುವ ಗಾಳಿ, ಚಂಡಮಾರುತ, ಉಕ್ಕಿ ಹರಿಯುತ್ತಿರುವ ಸಮುದ್ರದ ಅಲೆಗಳು, ಪಕ್ಷಿಗಳು ಗೂಡನ್ನು ತೊರೆದು ವಲಸೆ ಹೋಗುತ್ತಿವೆ, ನರಿಗಳು ಕಿರುಚುತ್ತಿವೆ, ಪ್ರಳಯದ ಸೂಚನೆ ಕಂಡು ಬರುವಂತೆ ಭಾರೀ ಮಳೆ, ಗುಡುಗು, ಸಿಡಿಲು. ರಾಜ್ಯದಲ್ಲಿ ಎಲ್ಲಿ ನೋಡಿದರೂ ಕತ್ತಲನ್ನು ಬಿಟ್ಟು ಬೇರೇನು ಕಾಣಿಸುತ್ತಿಲ್ಲ. ಏನಿದು, ಏನು ಘೋರ ಸಂಭವಿಸುತ್ತದೆ ಎಂದು ರಾಜ್ಯದಲ್ಲಿ ಎಲ್ಲರೂ ಭಯಪಡುತ್ತಿರುವ ಸಮಯದಲ್ಲಿ ಆ 101 ಕುಡಿಕೆಯಲ್ಲಿ ಒಂದು ಕುಡಿಕೆಯು ಪುಡಿ ಪುಡಿಯಾಗಿ ಒಂದು ಅಳು ಕೇಳಿಸುತ್ತದೆ. ಆ ಮಗುವೇ ದುರ್ಯೋಧನ. ತಂಗಿಯ ಮಕ್ಕಳನ್ನು ನೋಡಲು ಹಸ್ತಿನಾಪುರಕ್ಕೆ ಬಂದ ಶಕುನಿಯು ಇದೇ ಒಳ್ಳೆಯ ಅವಕಾಶವೆಂದು ಭಾವಿಸಿ, ನನಗೆ ನನ್ನವರು ಎಂದು ಉಳಿದಿರುವವಳು ನನ್ನ ತಂಗಿಯು ಮಾತ್ರ. ನಾನು ಯಾರಿಗೋಸ್ಕರ ಗಾಂಧಾರ ದೇಶಕ್ಕೆ ಹೋಗಬೇಕು? ನಾನು ನನ್ನ ತಂಗಿ ಮತ್ತು ಅವಳ ಮಕ್ಕಳನ್ನು ನೋಡುತ್ತಾ ಇಲ್ಲೇ ಇದ್ದು ಬಿಡುತ್ತೇನೆ ಎಂದು ಹೇಳುತ್ತಾನೆ. ಅದನ್ನು ಧೃತರಾಷ್ಟ್ರನು ಸಹ ಒಪ್ಪಿಕೊಳ್ಳುತ್ತಾನೆ. ಶಕುನಿಯು ನಿಧಾನವಾಗಿ ಧೃತರಾಷ್ಟ್ರ ಹಾಗೂ ದುರ್ಯೋಧನನ ಮನಸ್ಸಿನಲ್ಲಿ ಪಾಂಡವರ ಮೇಲೆ ದ್ವೇಷವನ್ನು ತುಂಬುತ್ತಾ ಹೋದ. ಪಾಂಡವರೊಡನೆ ಯುದ್ಧವಾದರೆ ಕುರುವಂಶ ನಿರ್ವಂಶವಾಗುತ್ತೆಂದು ಶಕುನಿಗೆ ಗೊತ್ತು. ಅದರಿಂದಲೇ ಶಕುನಿಯು ದುರ್ಯೋಧನನಿಗೆ ಪಾಂಡವರ ಮೇಲೆ ದ್ವೇಷವನ್ನು ಬೆಳೆಸುತ್ತಾ ಬರುತ್ತಾನೆ. ಕವಡೆಯಾಟ ಧರ್ಮರಾಜನ ಬಲಹೀನತೆ.
ಅದನ್ನು ಗಮನಿಸಿದ ಶಕುನಿಯು ಧರ್ಮರಾಜನನ್ನು ಕವಡೆಯಾಟಕ್ಕೆ ಪ್ರೋತ್ಸಾಹಿಸಿ ದುರ್ಯೋಧನನೊಡನೆ ಸೋಲುವಂತೆ ಮಾಡಿದ. ಯುದ್ಧದಲ್ಲಿ ಅಭಿಮನ್ಯುವನ್ನು ಚಕ್ರವ್ಯೂಹದಲ್ಲಿ ಸಿಕ್ಕಿ ಸಾಯುವಂತೆ ಮಾಡಿದ. ಹೀಗೆ ಎಲ್ಲೆಲ್ಲಿ ಅವಕಾಶ ಸಿಗುತ್ತದೋ ಅವೆಲ್ಲವನ್ನೂ ವೃಧಾ ಮಾಡದೆ ಬಳಸಿಕೊಂಡು ಕುರುಕ್ಷೇತ್ರ ಯುದ್ಧವನ್ನು ಶುರು ಮಾಡಿದ. ಕುರುಕ್ಷೇತ್ರ ಯುದ್ಧದಲ್ಲಿ 18 ದಿನ ಶತ್ರುಗಳ ಕೈಯಿಂದ ಪಾರಾಗಿ ದುರ್ಯೋಧನ ಒಬ್ಬನೇ ಕುಳಿತಿದ್ದ ಸಮಯದಲ್ಲಿ ಸಹದೇವನನ್ನು ಕೊಂದರೆ ಪಾಂಡವರ ಕೋಪ ದುರ್ಯೋಧನನ ಮೇಲೆ ಇನ್ನಷ್ಟು ಹೆಚ್ಚಾಗುತ್ತೆಂದು ಭಾವಿಸಿ ಸಹದೇವನ ಮೇಲೆ ಯುದ್ಧಕ್ಕೆ ಹೋಗುತ್ತಾನೆ ಶಕುನಿ. ಆದರೆ ಸಹದೇವನು ಬಲವಂತನಾದ ಕಾರಣದಿಂದ ಅವನ ಕೈಯಲ್ಲೇ ಶಕುನಿಯು ಹತನಾಗುತ್ತಾನೆ. ಇಲ್ಲಿಗೆ ಶಕುನಿಯ ಕತೆ ಮಹಾಭಾರತದಲ್ಲಿ ಅಂತ್ಯವಾಗುತ್ತದೆ. ಶಕುನಿಯು ಸಾಯುವುದಕ್ಕೂ ಮುಂಚೆ ಅವನಿಗೆ ಕುರುವಂಶದವರ ಮೇಲಿರುವ ದ್ವೇಷವೆಲ್ಲವನ್ನೂ ಹಾಗೂ ಸಹದೇವನ ಮೇಲೆ ಯುದ್ಧಕ್ಕೆ ಬರಲು ಅಸಲಿ ಕಾರಣವನ್ನು ಸಹದೇವನಿಗೆ ತಿಳಿಸುತ್ತಾನೆ. ಶಕುನಿಯು ಕೊನೆ ಉಸಿರಿನವರೆಗೂ ಕುರುವಂಶದ ನಾಶಕ್ಕಾಗಿಯೇ ಹೋರಾಡುತ್ತಾನೆ. ಶಕುನಿಯ ಕುತಂತ್ರಗಳಿಗೆ ಮಹಾಭಾರತದಲ್ಲಿ ಪ್ರತಿಯೊಬ್ಬರೂ ಬಲಿಯಾಗಿದ್ದರು, ಒಬ್ಬರನ್ನು ಬಿಟ್ಟು. ಅವರೇ ಶ್ರೀಕೃಷ್ಣ ಪರಮಾತ್ಮ. ಶ್ರೀಕೃಷ್ಣ ತನಗಿಂತ ಬಲಶಾಲಿ, ಬುದ್ಧಿವಂತ, ಸಾಕ್ಷಾತ್ ದೈವ ಸ್ವರೂಪವೆಂದು ಶಕುನಿಗೆ ಮುಂಚೆಯೇ ತಿಳಿದಿತ್ತು. ಅದರಿಂದಲೇ ಶಕುನಿ ಯಾವಾಗಲೂ ತನ್ನ ತಂತ್ರ ಕುತಂತ್ರಗಳನ್ನು ಕೃಷ್ಣನ ಮೇಲೆ ಪ್ರಯೋಗಿಸಲಿಲ್ಲ. ನಿಮಗೊಂದು ಆಸಕ್ತಿಕರವಾದ ಸಂಗತಿ ಏನೆಂದರೆ, ಶಕುನಿಗೆ ಕೇರಳ ರಾಷ್ಟ್ರದಲ್ಲಿನ ಕೊಲ್ಲಂ ಜಿಲ್ಲೆಯ ಪವಿತ್ರೇಶ್ವರ ಎನ್ನುವ ಗ್ರಾಮದಲ್ಲಿ ಒಂದು ದೇವಸ್ಥಾನವನ್ನು ಕಟ್ಟಿ ಕುರುವರ್ ಎನ್ನುವ ಸಮುದಾಯದವರು ಪೂಜಿಸುತ್ತಿದ್ದಾರೆ.
ನಂತರ ಏನಾಯಿತು ಎಂದು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.